ಈ ಬಾರಿ ಭೀಕರ ಬರ ಆವರಿಸಿದೆ, ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಂತಹ ಟೈಮ್ನಲ್ಲಿ ಖರೀದಿ ಮಾಡುವ ಹಾಲಿನ ದರದಲ್ಲಿ ಇಳಿಕೆ ಮಾಡಿರೋ ಶಿಮುಲ್ ನಿರ್ಧಾರವನ್ನ ಖಂಡಿಸಿ ಮಾಚೇನಹಳ್ಳಿಯ ಶಿಮುಲ್ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಕೆಎಂಎಫ್ನ ಕ್ರಮವನ್ನ ಖಂಡಿಸಿದ್ರು ರೈತರು. ಕೂಡಲೇ ರೈತರಿಂದ ಖರೀದಿ ಮಾಡುವ ಹಾಲಿನ ದರವನ್ನ ಹೆಚ್ಚಳ ಮಾಡಬೇಕು, ಮೊದಲು ಹೆಚ್ಚಳ ಮಾಡಿ ಈಗ ಕಡಿಮೆ ಮಾಡಿರೋದು ಏಕೆ ಎಂದು ರೈತರು ಪ್ರಶ್ನೆ ಮಾಡಿದ್ದಾರೆ.
ಯಾವನು ಬರಲ್ಲ, ಇಲ್ಲೇ ಕುತ್ಕೊಳ್ಳೋಣ. ಯಾವನು ಬರಲ್ಲ, ಅಲ್ಲಿ ಹೋದ್ರೆ ಯಾವನು ಬರಲ್ಲ, ಅಲ್ಲಿ ಹೋದ್ರೆ ಯಾವನು ಬರಲ್ಲ. ಎಲ್ಲರೂ ನಿಮ್ಮ ಕೇಳಿ ಇಷ್ಟೊತ್ತಂತ ತಾಳ್ಮೆಯಿಂದ ನೀವು ನಮ್ಮ
ಸಮಸ್ಯೆ ಮಾತಾಡಬೇಕು, ಸಮಸ್ಯೆ ಮಾತಾಡಬೇಕು. ಹಂಗಾರೆ ಏನ್ ಮಾಡ್ತೀರಿ? ಕೂಗಾಡಿ ಸಮಸ್ಯೆ ಬಗೆಹರಿಯುತ್ತದೇನೋ?
ನಿಮ್ಮ ಕಾಳಜಿ ಏನಿದೆ
ಮಾತಾಡಿ, ಅದನ್ನಲ್ಲಿ ಜನಗಳಿಗೆ ಹೇಳಿ.
ನೀವು ಮಾತಾಡಿ.
ನೋಡ್ರಿ, ನಿಮ್ ಸಮಸ್ಯೆ ಏನಿದೆ, ನಿಮ್ಗೆ ಏನ್ ಗೊತ್ತಿದೆ ಅದನ್ನ ಮಾತಾಡಿ. ಪ್ರಯೋಜನ ಆಗಲ್ಲ, ಸಮಸ್ಯೆ ಮಾತಾಡಬೇಕು, ಸಮಸ್ಯೆ ಮಾತಾಡಬೇಕು. ಹಂಗಾರೆ ಏನ್ ಮಾಡ್ತೀರಿ? ಕೂಗಾಡಿ ಸಮಸ್ಯೆ ಬಗೆಹರಿಯುತ್ತದೇನೋ?
ನಿಮ್ಮ ಕಾಳಜಿ ಏನಿದೆ
ಮಾತಾಡಿ, ಅದನ್ನಲ್ಲಿ ಜನಗಳಿಗೆ ಹೇಳಿ.
ನೀವು ಮಾತಾಡಿ.
ನೋಡ್ರಿ, ನಿಮ್ ಸಮಸ್ಯೆ ಏನಿದೆ, ನಿಮ್ಗೆ ಏನ್ ಗೊತ್ತಿದೆ ಅದನ್ನ ಮಾತಾಡಿ. ಪ್ರಯೋಜನ ಆಗಲ್ಲ, ಸಮಸ್ಯೆ ಮಾತಾಡಬೇಕು, ಸಮಸ್ಯೆ ಮಾತಾಡಬೇಕು.
ಯಾವನು ಬರಲ್ಲ, ಅಲ್ಲಿ ಹೋದ್ರೆ ಯಾವನು ಬರಲ್ಲ.
ಇತ್ತೀಚೆಗೆ ಶಿಮೂಲ್ನಿಂದ ರೈತರಿಗೆ ನೀಡುವಂತಹ ಹಾಲಿನ ದರದಲ್ಲಿ ಎರಡು ರೂಪಾಯಿ ಇಳಿಕೆ ಮಾಡುವ ಕುರಿತು ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಲಾಗಿತ್ತು. ಶಿಮೂಲ್ ಈಗ ಬಹಳ ನಷ್ಟದಲ್ಲಿದೆ, ಶಿಮೂಲ್ಗೆ ನಷ್ಟವಾಗ್ತಾ ಇದೆ. ಆ ನಷ್ಟವನ್ನ ಸರಿದೂಗಿಸುವ ನಿಟ್ಟಿನಲ್ಲಿ ರೈತರಿಗೆ ನಾವು ಕೊಡುವಂತಹ ಹಾಲಿನ ದರದಲ್ಲಿ ಎರಡು ರೂಪಾಯಿ ಇಳಿಕೆ ಮಾಡ್ತೀವಿ ಅಂತ ಶಿಮೂಲ್ ಹೇಳಿತ್ತು. ಆದ್ರೆ ಈ ಹಿಂದೆ ಗ್ರಾಹಕರಿಂದ ಖರೀದಿಸುವಂತಹ ಹಾಲಿನ ದರದಲ್ಲಿ, ಅಂದ್ರೆ ಗ್ರಾಹಕರು ಏನು ಹಾಲನ್ನ ಖರೀದಿ ಮಾಡೋದಕ್ಕೆ ಕೊಡ್ತಾರಲ್ವಾ, ಆ ಹಣದಲ್ಲಿಯೂ ಕೂಡ ಎರಡು ರೂಪಾಯಿ ಏರಿಕೆ ಮಾಡುವಂತಹ ಪ್ರಸ್ತಾವನೆಯನ್ನ ಕೂಡ ಶಿಮುಲ್ ಸಲ್ಲಿಸಿತು. ಆಗ ಶಿಮುಲ್ ಹೇಳಿದಂತ ಕಾರಣ ನಮ್ಗೆ ನಷ್ಟವಾಗ್ತಾ ಇದೆ, ಜೊತೆಗೆ ನಾವು ಈಗ ಏನು ಗ್ರಾಹಕರಿಂದ ತೆಗೆದುಕೊಳ್ತೀವಿ ಆ ಹಣವನ್ನ ರೈತರಿಗೆ ಕೊಡ್ತೀವಿ ಅಂತ.
ಆದ್ರೆ ಇದೀಗ ರೈತರಿಗೆ ಕೊಡ್ತಾ ಇರುವ ಹಣದಲ್ಲಿ ಮತ್ತೆ ಇಳಿಕೆ ಮಾಡ್ತಾ ಇರೋದ್ರಿಂದ ರೈತರು ಕಂಗೆಟ್ಟಿ ಹೋಗಿದ್ದಾರೆ. ಒಂದ್ ಕಡೆ ಬರಗಾಲ ಬಂದಿದೆ, ತೀವ್ರ ಬರದಲ್ಲಿ ನಾವೆಲ್ಲ ಒದ್ದಾಡ್ತಾ ಇದ್ದೀವಿ, ಬೆಳೆ ಕೂಡ ಕೈಗೆ ಸಿಗ್ತಾ ಇಲ್ಲ, ಬೆಂಬಲ ಬೆಲೆ ಇಲ್ಲ ಬೆಳೆಗಳಿಗೆ. ಇಂಥ ಟೈಮ್ನಲ್ಲಿ ಹಾಲಿನ ದರ ಕೂಡ ಇದೀಗ ಇಳಿಕೆ ಮಾಡಿದ್ರೆ ನಾವೇನ್ ಮಾಡ್ಬೇಕು ಅಂತ ಇವತ್ತು ಪ್ರತಿಭಟನೆಯನ್ನ ನಡೆಸಿದ್ರು. bhadravathi ಯ ಮಾಚೇನಹಳ್ಳಿಯ ಶಿಮೂಲ್ ಕಚೇರಿಯ ಮುಂಭಾಗದಲ್ಲಿ ಬೃಹತ್ ಹೋರಾಟವನ್ನ ರೈತರು ನಡೆಸಿದ್ರು. ರಸ್ತೆಗೆ ಹಾಲನ್ನು ಸುರಿದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಯಾವನು ಬರಲ್ಲ, ಯಾವನು ಬರಲ್ಲ, ಇಲ್ಲೇ ಕುತ್ಕೊಳ್ಳೋಣ. ಯಾವನು ಬರಲ್ಲ, ಅಲ್ಲಿ ಹೋದ್ರೆ ಯಾವನು ಬರಲ್ಲ, ಅಲ್ಲಿ ಹೋದ್ರೆ ಯಾವನು ಬರಲ್ಲ.
ಎಲ್ಲರೂ ನಿಮ್ಮ ಕೇಳಿ ಇಷ್ಟೊತ್ತಂತ ತಾಳ್ಮೆಯಿಂದ ನೀವು
ಅಲ್ಲಿ ಹೋದ್ರೆ ಯಾವನು ಬರಲ್ಲಣ್ಣ.